ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, kanya rashi October 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಕನ್ಯಾ ರಾಶಿ ಜಾತಕರಿಗೆ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾಕೆ ಅಂದ್ರೆ ಚತುರ್ಗ್ರಹಗಳು ಯೋಗ ಅಂದ್ರೆ ರಾಜಯೋಗದಂತ ಶುಭ ಫಲಗಳು ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಏನೇನ್ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಬಹಳ ಹೈಲೈಟ್ ಅಂದ್ರೆ 2 ಅಕ್ಟೋಬರ್ 2024 ಸೂರ್ಯಗ್ರಹಣ, ಬುಧವಾರ, ಭಾದ್ರಪದ ಮಾಸ, ಕೃಷ್ಣ ಅಮಾವಾಸ್ಯೆ ದಿನ. ಅದನ್ನ ಸಪರೇಟ್ ವಿಡಿಯೋ ಮಾಡ್ತೀನಿ. ಅಕ್ಟೋಬರ್ 3 2024 ಗುರುವಾರ ನವರಾತ್ರಿ ಆರಂಭ ಆಗುತ್ತೆ. 11/10/2024 ಮಹಾನವಮಿ ಆಯುಧ ಪೂಜೆ, 12/10/2024 ವಿಜಯದಶಮಿ, 31/10/2024 ನರಕ ಚತುರ್ದಶಿ. ಈ ತಿಂಗಳು ಕೊನೆಯ ದಿನ ಅಂದ್ರೆ ನೆಕ್ಸ್ಟ್ 1ನೇ ತಾರೀಕು ನವೆಂಬರ್ 2024 ದೀಪಾವಳಿ ಅಮಾವಾಸ್ಯೆ. ಹಾಗಾದ್ರೆ ಈಗ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಗ್ರಹಗಳು ಮತ್ತು ನಕ್ಷತ್ರಗಳು ಏನು ಫಲವನ್ನ ಸೂಚಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. 10/10/2024 ನಿಮ್ಮ ಜನ್ಮ ರಾಶಿಯಾಧಿಪತಿ ಬುಧ ನಿಮ್ಮ ರಾಶಿಯಿಂದ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ರಾಶಿ ಪರಿವರ್ತನೆ ಅಂದ್ರೆ ದಶಮಾಧಿಪತಿ ಮತ್ತು ಜನ್ಮ ರಾಶಿಯಾಧಿಪತಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಧನ ಎಲ್ಲಿಂದ ಪ್ರಾಪ್ತಿಯಾಗುತ್ತೆ? ನೀವು ಮಾಡ್ತಿರುವಂತ ವೃತ್ತಿಯಿಂದ ಧನ ಪ್ರಾಪ್ತಿ. ಇನ್ನು ಯಾರ್ಯಾರಿಗೆ ಧನ ಪ್ರಾಪ್ತಿಯಾಗುತ್ತೆ? ನಿಮ್ಮ ಫಿಸಿಕಲ್ ಅಪಿಯರೆನ್ಸ್ ಇಂದ ಧನ ಪ್ರಾಪ್ತಿ. ಈಗ ಎಲ್ಲೆಲ್ಲ ದೊಡ್ಡ ದೊಡ್ಡ MNC ಕಂಪ್ನಿಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಫಿಸಿಕಲ್ ಅಪಿಯರೆನ್ಸ್ ತುಂಬಾ ಚೆನ್ನಾಗಿರೋದು ಬಹಳ ಮುಖ್ಯ. ನೋಡಕ್ ಅಟ್ರಾಕ್ಟಿವ್ ಆಗಿರ್ಬೇಕು, ಫಿಸಿಕಲಿ ಬಾಡಿ ಜಿಮ್ ಆಗಿ ಇಟ್ಕೋಬೇಕಾಗತ್ತೆ. ಅದು ಮಾರ್ಕೆಟಿಂಗ್ ಅಲ್ಲಿರೋರ್ಗೆ ಅಂಥವ್ರಿಗೆಲ್ಲ ಧನ ಪ್ರಾಪ್ತಿ. ಇನ್ನು ಕೆಲವರಿಗೆಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ ಇಂದ ಧನ ಪ್ರಾಪ್ತಿ ಆಗುವ ಸಾಧ್ಯತೆ, ನಿಮ್ಮ ಅಪಿಯರೆನ್ಸ್ ಇಂದ ಧನ ಪ್ರಾಪ್ತಿ ಆಗುವ ಸಾಧ್ಯತೆ, ನೀವು ಮಾಡುವಂತ ವೃತ್ತಿಯಿಂದ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ ಕಂಡು ಬರುತ್ತೆ. ಬುಧ ಅಂದ್ರೆ ಎರಡನೇ ಮನೆ ಅಧಿಪತಿ, ಎಲ್ಲ ಎರಡನೇ ಮನೆಯಲ್ಲಿ ಸಂಚಾರ ಆಗ್ತಿದ್ದಾನೆ. ಸಂಗೀತಗಾರರಿಗೆ ಧನ ಪ್ರಾಪ್ತಿ, ಭಾಷಣಗಾರರಿಗೆ ಧನ ಪ್ರಾಪ್ತಿಯಾಗುತ್ತೆ. ಉತ್ತಮ ವಾಕ್ಸಿದ್ಧಿ ನಿಮಗೆ ಮಕ್ಕಳಿಗಿದ್ರೆ, ನೀವು ಮಕ್ಕಳಾಗಿದ್ರೆ, ಚಿಕ್ಕ ಮಕ್ಕಳಿದ್ರೆ ವಾಕ್ಸಿದ್ಧಿ ಪ್ರಾಪ್ತಿಯಾಗುತ್ತೆ. ದೊಡ್ಡವ್ರಿಗೆ ನೀವು ಮಾತಾಡುವಂತಹ ಭಾಷಣ ಅನೇಕರಿಗೆ ಆಕರ್ಷಣೆಯಂತೆ ನೀವು ಭಾಷಣವನ್ನ ಮಾಡುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
ಇನ್ನು ಸಂಗೀತ, ನಾಟಕ, ಚಲನಚಿತ್ರ ಈ ವೃತ್ತಿಗಳಿದ್ರೆ ಅದರಲ್ಲೆಲ್ಲ ಅತಿ ಹೆಚ್ಚು ಧನವನ್ನು ಪ್ರಾಪ್ತಿ ಮಾಡ್ಕೊಂತೀರಿ. ಬುಧ ಅದರಲ್ಲೂ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಇಮ್ಯಾಜಿನೇಷನ್ ಪವರ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಲ್ಯಾಂಗ್ವೇಜ್ ಇಂಪ್ರೂವ್ಮೆಂಟ್ ತುಂಬಾ ಚೆನ್ನಾಗಾಗುತ್ತೆ. ಕೆಲವರು ಮಲ್ಟಿಪಲ್ ಲ್ಯಾಂಗ್ವೇಜ್ಗಳನ್ನ ಕಲಿತೀರಿ, ಫ್ರೆಂಚ್, ಜರ್ಮನ್, ಚೈನೀಸ್ ಈ ತರ ಭಾಷೆಗಳನ್ನ ಕಲಿತು ಅದರಿಂದನೂ ಕೂಡ ಧನ ಪ್ರಾಪ್ತಿಯನ್ನ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬ ಒಂದು ಸ್ನೇಹಮಯವಾದಂತಹ ಕುಟುಂಬ, ಅದು ಕುಟುಂಬದಿಂದನೂ ಕೂಡ ಸುಖ ಪ್ರಾಪ್ತಿಯಾಗುವಂಥದ್ದು, ಆರೋಗ್ಯ ಪ್ರಾಪ್ತಿಯಾಗುವಂಥದ್ದು, ಐಶ್ವರ್ಯ ಪ್ರಾಪ್ತಿಯಾಗುವಂಥದ್ದು, ಜ್ಞಾನ ಮತ್ತು ಆಧ್ಯಾತ್ಮಿಕ ವಿಷಯಗಳಲ್ಲಿ ಸರಿಯಾಗಿ ಯೋಚನೆಯನ್ನ ಮಾಡ್ತೀರಿ. ನೀವು ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಜಯ ಆಗುವಂಥದ್ದು, ವ್ಯಾಪಾರ ವೃದ್ಧಿಯಾಗುವಂಥದ್ದು. ಆದರೆ ಇದು ಮಾರಕ ಸ್ಥಾನ ಆಗಿರೋದ್ರಿಂದ ಕೆಲವು ಸಂದರ್ಭದಲ್ಲಿ ನಿರಾಸೆ, ಅಪಮಾನಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಎಚ್ಚರ. ಬುಧ ಮಹಾದಶೆ ನಡೀತಾ ಇದ್ರೆ ಮರಣ ಸಂಭವ, ಯಾಕೆಂದ್ರೆ ಮಾರಕ ಸ್ಥಾನ. ಅದಕ್ಕೆ ನಿಮ್ಗೆ ಯಾವ ದಶೆ ನಡೀತಾ ಇದೆ ನಿಮ್ಮ ಗೋಚಾರದಲ್ಲಿ, ನಿಮ್ಮ ಜನ್ಮ ಜಾತಕ ತೋರಿಸಿ. ಆಮೇಲೆ ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗದಲ್ಲಿ ಬುಧ ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ ನಿಮ್ಮ ಜನ್ಮ ಜಾತಕಗಳನ್ನ ನೋಡಿ ಇನ್ನು ಚೆನ್ನಾಗಿ ನಿರ್ಣಯವನ್ನ ಮಾಡ್ಬೋದು. ಆಮೇಲೆ 12/10/2024 ಶುಕ್ರ ರಾಶಿ ಪರಿವರ್ತನೆ, ತುಲಾ ರಾಶಿಯಿಂದ ತನ್ನ ಸ್ವಕ್ಷೇತ್ರದಿಂದ ವೃಶ್ಚಿಕ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಶುಕ್ರ ಎಷ್ಟನೇ ಮನೆ ಅಧಿಪತಿ ನಿಮಗೆ? ಭಾಗ್ಯಾಧಿಪತಿ, ದ್ವಿತೀಯಾಧಿಪತಿ. ತೃತೀಯದ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಜಿಮ್ ನಡೆಸೋರಿಗೆ ಧನಪ್ರಾಪ್ತಿ, ಮೆಡಿಟೇಷನ್ ಕೆಲಸ ಮೆಡಿಟೇಷನ್ ಮಾಡಿಸೋರಿಗೆ ಧನಪ್ರಾಪ್ತಿ, ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ಧನಪ್ರಾಪ್ತಿ. ಯಾವುದೇ ಕಂಪ್ನಿ ಇರ್ಬೋದು, ಮೊಬೈಲ್ ಕಂಪ್ನಿ ಇರ್ಬೋದು, ಪೋಸ್ಟ್ ಆಫೀಸ್ ಇರ್ಬೋದು, ಟೆಲಿಗ್ರಾಮ್ ಇಂಡಸ್ಟ್ರೀಸ್ ಇರ್ಬೋದು, ಅಥವಾ ಕೊರಿಯರ್ ಆಫೀಸ್ ಇರ್ಬೋದು, ಈ ತರ ಯಾವುದೇ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ, ದೊಡ್ಡ ದೊಡ್ಡ ಮೊಬೈಲ್ ಕಂಪ್ನಿಗಳಲ್ಲಿ ನೀವು ಕೆಲಸ ಮಾಡ್ತಾ ಇರ್ಬೋದು. ನೀವು ಮಾಡುವಂತಹ ಎಫರ್ಟ್, ನೀವೆಷ್ಟು ಎಫರ್ಟ್ ಹಾಕ್ತೀರಿ ಅಷ್ಟು ನಿಮಗೆ ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಸನ್ಮಾನಗಳು ಹೆಚ್ಚಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಮೂರನೇ ಭಾವ ಅಂದ್ರೆ ಧೈರ್ಯ ಭಾವ, ಪರಾಕ್ರಮ ಭಾವ, ಜಯ, ಶಕ್ತಿ, ಜನರಿಂದ ಸನ್ಮಾನಗಳು, ಸಹೋದರ ಸಹೋದರಿಯಿಂದ ಸಂತೋಷ. ಅದಕ್ಕೆ ಈ ತಿಂಗಳು ಹೇಳಿದ್ ನಾನು ಕನ್ಯಾ ರಾಶಿಯವರಿಗೆ ರಾಜಯೋಗ. ವ್ಯಾಧಿಗಳು, ಕಾಯಿಲೆಗಳಿದ್ರೆ ಅದರಿಂದ ಮುಕ್ತಿ, ಸ್ನೇಹಿತರ ಜೊತೆ ಉತ್ತಮ ಬಾಂಧವ್ಯ, ನೀವು ಕಲಿಯುವಂತ ವಿದ್ಯೆ ಕಲಿಕೆಯಲ್ಲಿ ಸಕಾರಾತ್ಮಕ ಫಲವನ್ನು ಪಡಿತೀರಿ.
ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ. ನೋಡಿ, ಬುಧ ಶುಭ ಫಲಗಳನ್ನ ಕೊಡ್ತಾನೆ. ಶುಕ್ರನೂ ಕೂಡ ಕನ್ಯಾ ರಾಶಿಯವರಿಗೆ ಶುಭ ಫಲಗಳನ್ನ ಕೊಡ್ತಾನೆ. ಮಂಗಳ 11ನೇ ಮನೆಯಲ್ಲಿ ಸಂಚಾರ. ಮಂಗಳ ಕೂಡ 20ನೇ ತಾರೀಕು ಅಕ್ಟೋಬರ್ 2024 ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಯಲ್ಲಿ ನೀಚ ಆಗ್ತಾನೆ. ಬಲ ಇರಲ್ಲ, ಆದರೂ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ ನೀವು ಕೆಲಸ ಮಾಡ್ತಾ ಇದ್ರೆ ನಿಮಗೆ ಬಲ ಕೊಟ್ಟು ಲಾಭವನ್ನು ಕೂಡ ಕೊಡ್ತಾನೆ. ಕುಜ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ? ಪುಷ್ಯ ನಕ್ಷತ್ರ. ನೀವು ಮಾಡುವಂಥ ವೃತ್ತಿ ಸ್ಟ್ರಿಕ್ಟ್, ಕಷ್ಟಪಟ್ಟು ಕೆಲಸ ಮಾಡುವಂಥವ್ರಿಗೆಲ್ಲ ಅನುಕೂಲ ಆಗೇ ಆಗುತ್ತೆ. ಎಲ್ಲ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ, ಸ್ನೇಹಿತರ ಮುಖಾಂತರ ಲಾಭ ಆಗುತ್ತೆ, ಕೈಗೊಂಡ ಕಾರ್ಯಗಳಲ್ಲಿ ಶಾಂತಿ ಜಯವನ್ನ ಪಡಿತೀರಿ, ಕಲಹಗಳಲ್ಲಿ ಜಯ ಕೂಡ ಆಗುವ ಸಾಧ್ಯತೆಗಳಿದೆ. ಪ್ರಬಲವಾದ ಆರೋಗ್ಯವನ್ನ ಕುಜ ನಿಮಗೆ ಕೊಡ್ತಾನೆ. ಸ್ನೇಹಿತರ ಮುಖಾಂತರ ಲಾಭ, ನಿಮ್ಮ ಆಸೆ ಆಕಾಂಕ್ಷೆಗಳು ಡಿಸೈರ್ಸ್ ಫುಲ್ಫಿಲ್ಮೆಂಟ್ ಆಗ್ಬೇಕಾದ್ರೆ 11ನೇ ಮನೆ ಚೆನ್ನಾಗಿರ್ಬೇಕು. 11ನೇ ಮನೆಯಲ್ಲಿ ಗೋಚಾರ ಕುಜ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳೋಕ್ಕೋಸ್ಕರ ಪ್ರಯತ್ನ ಮಾಡ್ತೀರಿ. ನಿಮಗೆ ಅಳಿಯ ಸೊಸೆ ಇದ್ರೆ ಅವರಿಂದನೂ ಕೂಡ ನಿಮಗೆ ಲಾಭ ಆಗುತ್ತೆ. ನಿಮ್ಮ ಸ್ನೇಹಿತರಿಂದನೂ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನಿಮಗೆ ಸಹಾಯ ಅನುಕೂಲಗಳಾಗುತ್ತೆ. ಅಗ್ನಿಶಾಮಕ ದಳದಲ್ಲಿ ನೀವು ಕೆಲಸ ಮಾಡ್ತಿದ್ರೆ ಅಲ್ಲೂ ಕೂಡ, ಮಿಲಿಟರಿ ಪ್ಯಾರಾಮಿಲಿಟರಿ ಕೆಲಸ ಮಾಡ್ತಾ ಇದ್ರೆ ಅಲ್ಲೂ ಕೂಡ ನಿಮಗೆ ಅನುಕೂಲಗಳು ಗೌರವಗಳು ಹೆಚ್ಚಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಆದ್ರೆ ಏನ್ ನೆಗೆಟಿವ್ ಎಫೆಕ್ಟು? ಸೂರ್ಯ ಜನ್ಮ ರಾಶಿಗೆ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸೂರ್ಯ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರೂ ಗೋಚಾರದಲ್ಲಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ದಶಾಭುಕ್ತಿ ಸೂರ್ಯ ಮಹಾದಶ ನಡೀತಾ ಇದೆ, ಸ್ವಲ್ಪ ಉದ್ವೇಗ ಹೆಚ್ಚಾಗುತ್ತೆ, ನಾಲಿಗೆ ತೊಂದರೆ ಆಗ್ಬೋದು, ಬಾಯಿಯ ತೊಂದರೆ ಆಗ್ಬೋದು, ಮಾತಾಡಕ್ಕೆ ಕಷ್ಟ ಆಗ್ಬೋದು, ಅಥವಾ ಗಂಟ್ಲಲ್ಲಿ ಏನಾದ್ರು ತೊಂದರೆಗಳಾಗ್ಬೋದು. ಆದ್ರೆ ತಂದೆ ತಾಯಿಗೆ ಅನುಕೂಲವಾಗುತ್ತೆ. ಹಣದ ವಿಷಯದಲ್ಲಿ ಸ್ವಲ್ಪ ವ್ಯಾಕುಲತೆ ಉಂಟಾಗುವ ಸಾಧ್ಯತೆ ಇದೆ. ಯಾವಾಗ ಸೂರ್ಯ ಮಹಾ ಏನ್ ಗುರುಜಿ ದುಡ್ಡು ಚೆನ್ನಾಗಿ ಬರುತ್ತೆ ಅಂದ್ರೆ ಈಗಾಗಲೇ ಸೂರ್ಯ ಅಂದಿದ ತಕ್ಷಣ ನೆಗೆಟಿವ್ ಹೇಳ್ತಿದ್ದೀರಲ್ಲ ಅಂದ್ರೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಆ ತರ ಆಗುತ್ತೆ. ಸೂರ್ಯ ನಿಮ್ಮ ಜನ್ಮ ಜಾತಕದಲ್ಲಿ ಬಿಂದುಗಳನ್ನ ಸರ್ವಾಷ್ಟಕ ವರ್ಗದಲ್ಲಿ ಅಥವಾ ಭಿನ್ನಾಷ್ಟಕ ವರ್ಗಗಳಲ್ಲಿ ಸೂರ್ಯ ಬಿಂದುಗಳನ್ನ ಕಡಿಮೆ ಕೊಟ್ಟಾಗ ನೆಗೆಟಿವ್ ಎಫೆಕ್ಟ್ ನಿಮಗೆ ಆಗುತ್ತೆ ಅನ್ನುವಂಥ ವಿಚಾರ. ಇನ್ನು ಚತುರ್ಥಾಧಿಪತಿ ಕನ್ಯಾ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ತಾಯಿಯಿಂದ ನಿಮಗೆ ಅನುಕೂಲ. ಆಧ್ಯಾತ್ಮಿಕ ವಿಚಾರದಲ್ಲಿ ನೀವು ಅತಿ ಹೆಚ್ಚು ನಿಮ್ಮ ಜೀವನವನ್ನು ಕಳೆಯೋದ್ರಿಂದ ನಿಮಗೆ ಇನ್ನೂ ಜಾಸ್ತಿ ಭಾಗ್ಯ ಅದೃಷ್ಟ ಅನ್ನೋದು ಓಪನ್ ಆಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಪಂಚಮಾಧಿಪತಿ ಆರನೇ ಮನೆಯಲ್ಲಿ ಸಂಚಾರ, ಮಕ್ಕಳಿಗೆ ಸ್ವಲ್ಪ ಅನಾರೋಗ್ಯ ಉಂಟಾಗ್ಬೋದು. ಆದ್ರೂ ಕೊನೆಗೆ ನಿಮಗೆ ಶತ್ರುಗಳ ಮೇಲೆ ವಿಜಯ ಅನ್ನೋದು ಪ್ರಾಪ್ತಿಯಾಗೇ ಆಗುತ್ತೆ. ರಾಹು ಸಪ್ತಮದಲ್ಲಿದ್ದಾಗ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ತುಂಬಾ ಸಕ್ಸಸ್ ಆಗ್ತೀರಿ. ಆದ್ರೆ ನೀವು ಎಲ್ಲಿ ಇರ್ತೀರೋ ಹುಟ್ಟಿರೋ ಜಾಗದಲ್ಲೇ ನೀವು ಯಾರಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಸ್ವಲ್ಪ ತೊಂದರೆ, ನಷ್ಟಗಳನ್ನು ನೀವು ನಷ್ಟ ಆಗುವ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಪಾರ್ಟ್ನರ್ಶಿಪ್ ಇಂದ ಅಥವಾ ನಿಮ್ಮ ಸಂಗಾತಿಯಿಂದ ದುಡ್ಡು ಬರೋದ್ರಿಂದ ನಿಮ್ಗೆ ಲಾಭ ಬರುತ್ತೆ. ಯಾಕಂದ್ರೆ ಕುಜ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪಾರ್ಟ್ನರ್ಶಿಪ್ ವ್ಯವಹಾರ ಅಂದ್ರೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಫಾರಿನ್ ಅಲ್ಲಿ ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ಅತಿ ಹೆಚ್ಚು ಧನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಕನ್ಯಾ ರಾಶಿ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ನಿಮಗೆಲ್ಲ ಸುಖ ಶಾಂತಿ ಸಮೃದ್ಧತೆ ಸಿಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋನೆಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಜ್ಯೋತಿಷ್ಯ ಅನ್ನುವಂಥ ಬೆಳಕು ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.